ನಾನು ಯಾವಾಗಲೂ ಒಂದು ಮಾತನ್ನು ಹೇಳ್ತಾ ಇದ್ದೆ, injustice should not be flown from the seat of justice ಅಂತ. ಇವತ್ತು ನಮ್ಮ ಕಾವೇರಿಯ ಹೋರಾಟ Mekedatu ನಿಂದ ಏನು ಹೆಜ್ಜೆ ಆಗ್ತೆ, ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ಹೋರಾಟವನ್ನು ಮಾಡಿದು. ಅದಾದಮೇಲೆ ರಾಜ್ಯದ ಜನತೆ ಸರ್ಕಾರವನ್ನು ನಮ್ಮ ಕೈಗೆ ಕೊಟ್ಟರು. ನಾವು ಕೂಡ ಕಾನೂನನ್ನ ಬೇಕಾದಷ್ಟು ಪ್ರೆಷರೈಸ್ ಮಾಡಿದ್ವು. ಕೆಲವರು ವಿರೋಧ ಪಾರ್ಟಿಯವರು ಏನೇನೋ ವ್ಯಾಖ್ಯಾನ ಕೂಡ ಮಾಡಿದ್ರು. ಆದರೆ ನಮಗೆ ನ್ಯಾಯಾಲಯಕ್ಕೆ ನಾವೇ ಮೊರೆ ಹೋಗಿ ಸುಪ್ರೀಂ ಕೋರ್ಟ್ ಹೋಗಿದ್ರು. ಜಲ್ದಿ ತೀರ್ಮಾನ ಆಗಬೇಕು ಅಂತೇಳಿ ನಾವು ನಮ್ಮ ಬೇಡಿಕೆಯನ್ನು ಮುಂದಿಟ್ಟು, ಸೊ ಇವತ್ತು ಸ್ಪೆಷಲ್ ಬೆಂಚ್ ಕೂಡ ಇವತ್ತು ತೀರ್ಮಾನ ಆಗಿತ್ತು. ಮೊನ್ನೆ ಆರನೇ ತಾರೀಕು ಕೋರ್ಟ್ ಮುಂದೆ ಬಂದಿತ್ತು. ಅವರು ನಾನು ಹೋಗಿದ್ದೆ, ಸ್ಪೆಷಲ್ ಬೆಂಚ್ ಫಾರ್ಮೇಷನ್ ಮಾಡ್ತೀವಿ ಅಂತ ಕೋರ್ಟ್ ಅವ್ರು ಹೇಳಿದರು. ಸೊ ಅವರು ಕೂಡ ತಮಿಳ್ನಾಡವರು ಅವರೆಲ್ಲ ಒಗ್ಗಟ್ಟಿನಿಂದ ಅವರು ಹೋರಾಟವನ್ನು ಮಾಡಿದ್ರು. ಇವತ್ತು ನ್ಯಾಯಾಲಯ ಇದು ನಮ್ಮ ಮುಂದೆ ತೀರ್ಮಾನ ಮಾಡುವಂಥ ವಿಚಾರ ಅಲ್ಲ. ಅವರೇನು ನೀರನ್ನು ಬಿಡಬೇಕಾಗಿದೆ ಆ ನೀರನ್ನು ಬಿಡಲೇಬೇಕು, ಬಿಡಲಿಲ್ಲ ಅಂದರೆ ಅದು ತಪ್ಪಾಗ್ತದೆ ಅಂಥೇಳಿ ಮಾರ್ಗದರ್ಶನವನ್ನು ಕೂಡ ಕೊಟ್ಟು ಇವತ್ತು ಲೀಗಲ್ ಟೀಮ್ ಏನಿದೆ,
ನಮ್ಮ ರಾಜ್ಯಕ್ಕೆ ಅಲಾಟ್ ಆಗಿರ್ತಕ್ಕಂಥ
ನಮ್ಮ ರಾಜ್ಯಕ್ಕೆ ಅಲಾಟ್ ಆಗಿರೋಂಥ ನೀರು ನೂರ ಎಪ್ಪತ್ತೇಳು T M C ಅವ್ರಿಗೆ ಏನು ಬಿಡಬೇಕು ಅದನ್ನು ಬಿಡಲೇಬೇಕು ಅಂತ ಮಾರ್ಗದರ್ಶನ ಕೊಟ್ಟಿದ್ದಾರೆ.
ನೂರ ಎಪ್ಪತ್ತೇಳು T M C.
ಅದಕ್ಕೆ ನಾವು ಬದ್ಧರಾಗಿದ್ದೇವೆ. ಅದಕ್ಕೆ ಯಾವ ಕಾರಣಕ್ಕೂ ನಾವು ಕೋರ್ಟಿನ ಆದೇಶವನ್ನು ನಾವು ತಿರಸ್ಕಾರ ಮಾಡೋಂಥ ಪ್ರಶ್ನೆಯೇ ಇಲ್ಲ. ಸೊ ಕರ್ನಾಟಕ ಕೂಡ ತನ್ನ ಜಾಗದಲ್ಲಿ ಏನು ಡ್ಯಾಮ್ ಮಾಡಬೇಕು ಅಂಥೇಳಿ ತೀರ್ಮಾನ ಹಿಂದೆ ನಮಗೆ ಅವಕಾಶ ಇತ್ತು. ಆ ಪ್ರಕಾರ ಎಲ್ಲ ಥರದ ಮುಂದುವರಿಕೆ ನಾವು ಮಾಡಲೇಬೇಕಾಗ್ತದೆ. ಮತ್ತು ಏನು ಸಿ ಡಬ್ಲ್ಯೂ ಸಿ ಮತ್ತು ಸಿ ಡಬ್ಲ್ಯೂ ಎಮ್ ಎ ಅವರು ಏನು ಅವ್ರಿಗೊಂದು ಅವಕಾಶ ಇದೆ, ಅವರೇ ಎಲ್ಲ ತೀರ್ಮಾನವನ್ನು ಮಾಡೋಂಥ ಒಂದು ಸಂದರ್ಭ, ಮಾರ್ಗದರ್ಶನ ಎಲ್ಲ ಕೂಡ ಇವತ್ತು ನ್ಯಾಯಾಲಯ ಇವತ್ತು ತ್ರೀ ಬೆಂಚ್ ನ್ಯಾಯಾಲಯ ಮುಗಿದಿದೆ, ಅಲ್ಲಿ ತೀರ್ಪು ಬಂದಿದೆ. ಸೊ ಮತ್ತೆ ಕೋರ್ಟ್ಗೆ ಹೋಗಿ ಅಲ್ಲಿ ಬೇಡಿಕೆ ಇಡುವಂಥ ಪ್ರಶ್ನೆ ಉದ್ಭವ ಆಗುವುದಿಲ್ಲ. ಇನ್ನು ಅದೇನು ಕಾನೂನು ಚೌಕಟ್ಟಿನಲ್ಲಿ ಏನೇನು ಕ್ಲಿಯರೆನ್ಸಸ್ ಬೇಕು, ನಾನೀಗಾಗಲೇ Mekedatu ಆಫೀಸನ್ನು ಈಗಾಗಲೇ ನಾನು ಆರುಬೆಲೆಯಲ್ಲಿ ಪ್ರಾರಂಭ ಕೂಡ ಮಾಡಿದ್ದೇನೆ. ಜಾಗ ಕೂಡ ಐಡೆಂಟಿಫಿಕೇಷನ್ನು, ಎಲ್ಲಿ ಅವ್ರಿಗೆ ಆಲ್ಟರ್ನೇಟ್ ಫಾರೆಸ್ಟ್ ಇರೋ ಕಡೆ ರೆವಿನ್ಯೂ ಲ್ಯಾಂಡ್ನ ಎಲ್ಲಿ ಕೊಡಬೇಕು ಅವ್ರಿಗೆ, ಅದು ಕೂಡ ಐಡೆಂಟಿಫಿಕೇಷನ್ ನಾವು ಮಾಡಿದ್ದೇವೆ. ಸೊ ನಮ್ಮ ಕೆಲಸವನ್ನು ಮುಂದುವರಿತೇವೆ. ಮತ್ತು ಕೇಂದ್ರ ಸರ್ಕಾರದ ಸಿ ಡಬ್ಲ್ಯೂ ಸಿ ಮತ್ತು ಸಿ ಡಬ್ಲ್ಯೂ ಎಮ್ ಎ ಏನಿದೆ, ಅವರು ರೆಸ್ಪೆಕ್ಟಿವ್ ಕ್ಲಿಯರೆನ್ಸ್ನ ಮತ್ತು ಫಾರೆಸ್ಟ್ ಕ್ಲಿಯರೆನ್ಸಸ್ಸು ಇನ್ನು ಮುಂದಕ್ಕೆ ಅವರು ಕೊಡಲೇಬೇಕಾಗ್ತದೆ. ಸೊ ಎಲ್ಲ ನಮ್ಮ ಸಹಕಾರ ಕೊಟ್ಟು ಹೋರಾಟವನ್ನು ಬೆಂಬಲ ನೀಡಿದಂಥ ಎಲ್ಲ ನಾಗರಿಕರಿಗೆ ಪಕ್ಷ ಭೇದವನ್ನು ಮರೆತು ಮತ್ತು ನಮ್ಮ ಎಲ್ಲ ಸಂಸತ್ ಸದಸ್ಯರಿಗೆ, ಯಾವುದೇ ಪಾರ್ಟಿಯವರಿರಲಿ, ಕೇಂದ್ರ ಸರ್ಕಾರದ ಮೇಲಿನ ಒತ್ತಡವನ್ನು ನಾವೆಲ್ಲ ತಂದು, ನಾನು ಪಾರ್ಲಿಮೆಂಟು ಪ್ರಾರಂಭ ಆದ ತಕ್ಷಣ ನಾನೆಲ್ಲ ಸಂಸತ್ ಸದಸ್ಯರನ್ನು ಕೂಡ ಹೋಗಿ ನಾನು ಭೇಟಿ ಮಾಡಿ ಎಲ್ಲರೂ ಕೂಡ ಒಟ್ಟಾಗಿ ಪ್ರೈಮ್ ಮಿನಿಸ್ಟರ್ ಹತ್ರ ಕೂಡ ನಾವು ಭೇಟಿ ಮಾಡೋಂಥ ಅವಶ್ಯಕತೆ ಏನಿದೆ, ನಾ ಮತ್ತು ನಮ್ಮ ಜಲಶಕ್ತಿ ಮಂತ್ರಿಯವ್ರನ್ನ ಭೇಟಿ ಮಾಡೋಂಥ ಏನು ಅವಶ್ಯಕತೆ ಇದೆ ಅದೆಲ್ಲ ಕೂಡ ನಾನು ಭೇಟಿ ಮಾಡೋಂಥ ಒಂದು ಸಂದರ್ಭ ನಾವು ಮಾಡ್ತೇವೆ. ಸೊ ನಾವು ಚೀಫ್ ಮಿನಿಸ್ಟ್ರು ಇವತ್ತು ಕ್ಯಾಬಿನೆಟ್ನಲ್ಲಿ ಎಲ್ಲರೂ ಕೂಡ ಭಾಳ ಸಂತೋಷಪಟ್ಟಿದ್ದಾರೆ. ಕ್ಯಾಬಿನೆಟ್ ಮುಂಚಿತವಾಗಿ ಈ ಆದೇಶ ಬಂತು. ಸೊ ಈಗಾಗಲೇ ನಾವು ತಮಿಳುನಾಡಿಗೆ ನೂರ ಎಪ್ಪತ್ತೇಳು ಟಿ ಎಮ್ ಸಿ ಬಿಡಬೇಕಾಗಿತ್ತು ವರ್ಷಕ್ಕೆ.
ವರ್ಷಕ್ಕೆ.
ಇವತ್ತಿನ ಲೆಕ್ಕದಲ್ಲಿ ನೂರ ನಲವತ್ತೆಂಟು ಟಿ ಎಮ್ ಸಿ ಬಿಡಬೇಕಾಗಿತ್ತು. ಈಗಾಗಲೇ ಇನ್ನೂರ ತೊಂಬತ್ತೊಂಬತ್ತು ಟಿ ಎಮ್ ಸಿ ನೀರನ್ನು ಕೂಡ ಬಿಟ್ಟಿದ್ದೇವೆ. ಎಲ್ಲ ಅಂಶವನ್ನು ಹೋದ ವರ್ಷ ಎಷ್ಟು ಬಿಟ್ಟೋ ಎಲ್ಲ ಕೂಡ ನಾವು ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ್ದೇವೆ. ತಾವೆಲ್ಲ ಗಮನಿಸಿದ್ದೀರಿ. ಲಾಸ್ಟ್ ವೀಕೆ ನಾನು ಸಪ್ರೇಟ್ ಹೋಗಿ ನಮ್ಮೆಲ್ಲ ಲಾಯರ್ಸ್ನ ಕರೆಸಿ ನಾನೇನು ನಮ್ಮದು ಮಾರ್ಗದರ್ಶನ ಏನಿರಬೇಕು ಅದನ್ನೆಲ್ಲ ಕೂಡ ಅವ್ರಿಗೆ ತಿಳಿಸಿದ್ದೇನೆ. ಸೊ ತಿಳಿಸಿ ನನ್ನ ಸರ್ಕಾರದ ನಿಲುವನ್ನು ಕೂಡ ಅವ್ರಿಗೆ ವಕೀಲರುಗಳಿಗೆಲ್ಲ ಏನು ತಿಳಿಸಿ ಬಂದಿದ್ದೆ. ಸೊ ಆ ಪ್ರಕಾರ ಇವತ್ತು ನಮಗೆ ಯಶಸ್ಸು ಸಿಕ್ಕಿದೆ. ಭಾಳ ಸಂತೋಷವಾದಂಥ ದಿನ. ಸೊ ಇವೆಲ್ಲ ಸುಪ್ರೀಂ ಕೋರ್ಟಲ್ಲಿ ಕೂತ್ಕೊಂಡು ವರ್ಷಗಟ್ಟಲೆಯಿಂದ ಕೊಳೆಯುವಂಥ ಸಂದರ್ಭ ಇನ್ನು ಮುಂದಕ್ಕೆ ತೀರ್ಮಾನ ಇಲ್ಲ. ಏನಿದ್ರು ಸಿ ಡಬ್ಲ್ಯೂ ಸಿ ಮತ್ತು ಸಿ ಡಬ್ಲ್ಯೂ ಎಮ್ ಮೇಲೆ ಈಗ ಅವ್ರಿಗೆ ಇಂಪ್ಲಿಮೆಂಟೇಷನ್ ಮಾಡಲಿಕ್ಕೆ, ಈ ಪ್ರಾಜೆಕ್ಟು ಫರ್ದರ್ ಇಂಪ್ಲಿಮೆಂಟೇಷನ್ ಮಾಡಲಿಕ್ಕೆ ಅವರ ಮಾರ್ಗದರ್ಶನ ತೆಗೆದುಕೊಂಡು ನಾವು ಮುಂದುವರ್ಸೋಂಥ ಕೆಲಸವನ್ನು ಮಾಡ್ತೇನೆ. ತಾವು ಕೂಡ ಮಾಧ್ಯಮ ಸ್ನೇಹಿತರು, ಇದು ನಾವು ಯಾರಿಗೂ ನಾವು ದ್ವೇಷದ ಮನೋಭಾವದಿಂದ ಏನಿಲ್ಲ. ಅವ್ರಿಗೇನು ನಾವು ತಮಿಳ್ನಾಡಿಗೆ ಏನು ಮಾತು ಪ್ರಕಾರ, ಕೋರ್ಟಿನ ಆದೇಶದ ಪ್ರಕಾರ ಏನು ಅವ್ರಿಗೆ ಸಲ್ಲಿಸಬೇಕು ಅವರು ಕೂಡ ಮಾಡ್ತೇನೆ. ಅವರಲ್ಲೂ ಕೂಡ ನಾನು ನಮ್ರತೆಯಿಂದ ಮನವಿ ಮಾಡ್ಕೊಳ್ತೇನೆ, ಎಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡೋಣ. ನಿಮ್ಗೇನು ಗೌರವ ಕೊಡಬೇಕು, ಏನು ಆದೇಶ ಇದೆಯೋ ಆದೇಶನ ಖಂಡಿತ ನಾವು ಪಾಲನೆ ಮಾಡ್ತೀವಿ ಅಂತ ಹೇಳಿ ತಮಿಳ್ನಾಡವ್ರಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳಿಕ್ಕೆ ನಾನು ಬಯಸ್ತೇನೆ.
ಸರ್, ಈಗ ಇಲಾಖೆ ಹಂತದಿಂದ.
The president of the Utah Senate also came and met me. They are very keen in the, uh, investing with us. They want uh, Karnataka, they see in Bangalore, they feel that uh, very big uh, human resources is all there. Our Indians boys from especially from Karnataka, they are working in a very big number there. So they want to come and here. Now they are having a meeting again with my um, I T minister. So uh, they were they are wanted to explore the potential cooperation between uh, both the state, Karnataka and uh, uh, Utah, Utah state of uh, Tamil Nadu on technology, industry and uh, pharma sector.
Utah Utah state of United States.
They want to explore the tie-up. I am very happy that uh, they, they have restored confidence on us. Thank you. To inform you, I am very happy to inform uh, uh, to you today the judgment on thirteenth November twenty-five by the three judge, judge judges uh, bench chaired by the Honorable Chief Justice of India was being conducted on Mekedatu case. It is a victory for both the states. It is not only victory for Karnataka. We will all have to work for the success of uh, and whatever the order has been placed, one hundred seventy-seven point whatever the T M C of water has to be released. We are bound to release at any circumstances. They have given us a direction. You have to, at any cost, you have to go by the decision of the earlier decision. Otherwise, it leads to contempt. I fully agree to it. Whatever the difficult times may come in the future, we will obey the orders of the uh, court directions and the appellate authority. Now the ball is in the court of the C W C and the C W M A, which is a technical uh, uh, sub appraisal which they have to do. We had already submitted a detailed project report. Already a separate office has been already opened at uh, Horobale.
uh, Mekedatu office. We have already identified the lands which has to be given as an alternative land to the forest land where submerged has been will be taken place. I hope uh, there will be no hindrance further. Our, uh, we and uh, Tamil Nadu, let us all work together. But I would like to assure the people of Tamil Nadu that we will respect the sentiment of the court, we will respect the direction. At any cost, we will see that one hundred seventy-seven point two five T M C, whatever the direct direction is there, we are going to implement it and we will honor you. I would like to congratulate Tamil Nadu also for getting there at any cost. Uh, they have said that uh, we have to release the prescribed uh, water to them at the appropriate time. As, as I rightly said today, uh, we are supposed to uh, we are, we are, we are uh, supposed to release one hundred seventy-seven point two five T M C uh, every year. Now, at this time, we were supposed to release one hundred forty-eight point eight seven T M C. Already, uh, with the God good rains we have received, we have released about two ninety-nine point eight T M C, uh, almost more than double the water which has then with the support of the rain gods. So I wish them, wish both the states a great success. Let us all join together, work together, and the success of the prosperity of the both the states. And the people of Bangalore will be thrilled, and the farmers also will be thrilled that, uh, they will be allowed to, uh, the balancing reservoir will be built, and, uh, sufficient water will be shared at the appropriate time when distress happened to us. Thank you.
So you're also planning to meet the P M as well.
Of course, uh, of course, after the first, when the parliament starts, I would like to lead a delegation, myself, my chief minister.
Also, take a brief on it, sir.
Will try to meet the Honorable Prime Minister of this country and the Irrigation Minister, and we'll have to, uh, place it on record and, uh, pressurize them also to just, uh, help us out to see that, because now the direction is very clear that there is no point of Supreme Court in this issue, and, uh, the, uh, authorities concerned who have been technically sound will have to take a call on it.
Sir, apparently with the
Of course, uh, they will not, uh, I think uh, they can't dilly-dally on this. They are bound to give us a, Supreme Court has already given a clear direction on this issue.
Supreme Court has also directed.
Sir, apparently in the past we had uh, B J P taking out on you, saying that because of the tie-ups with the Congress and the D M K, uh, the D C M doesn't want to talk about the water sharing. At this point in time, what would your message be to the B J P, sir?
I am, uh, very firm from the day one. It is their political call, this is our political call. I don't want to make politics, mix politics in this. Only thing with the statements, I don't want to unnecessarily, uh, create any confusion.
We have to work jointly, unitedly for the welfare of both the states.
So the former C M of the Tamil Nadu, in fact, uh, O P S has now commented saying that it is ridiculous for the Karnataka government to say that the Mekedatu, Mekedatu project will not affect uh, Tamil Nadu, sir. How would you see the statement of
I think um, uh, I, I could not understand. It is, is he will be benefited. How we, how we can tell that? You see, already we have doubled the release of water. It is going to the sea. They are not using it. He is making a political statement. He is making a, see, it is their bound duty to get one hundred seventy-seven point two five T M C of water. We are bound to release us. Otherwise, we will under, will be under contempt. So, the, the victory also, we both have to share the victory.